So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಇದೆ, ನೋಡ್ಕೊಬೋಣ ಬನ್ನಿ. ಸೂಪರ್ ಅಲ್ಲ? ಏನು ಎಕ್ಸ್ಪ್ರೆಷನ್ ಗುರು,
ಬಿಗ್ ಬಾಸ್ ಮನೆಯಲ್ಲಿ ಜೋಡಿಗಳಿಂದ ಹೈ ಕ್ಲಾಸ್ ಪರ್ಫಾರ್ಮೆನ್ಸ್.
ಮಸ್ತು.
ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ.
ಯವ್ವ ಕ್ರೇಜಿ,
ಬಿಗ್ ಬಾಸ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮಸ್ತಲ್ಲ. ಆ್ಯಕ್ಚುಲಿ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗ್ತದೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ಜಗಳ ನೋಡಿ ನೋಡಿ ಬೇಜಾರಾಗ್ತಿತ್ತು. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ತುಂಬ ಜನ ಕೇಳ್ಕೊತಿದ್ರಿ. ಅದ್ರ ತಕ್ಕಂತೆ ಅವರು ಬಿಗ್ ಬಾಸ್ ಅವರು ಒಂದೊಳ್ಳೆ ರೀತಿ ಎಂಟರ್ಟೈನ್ಮೆಂಟ್ನ ಕೊಡಿಸ್ತಾ ಇದ್ದಾರೆ ಸ್ಪರ್ಧಿಗಳಿಂದ. ಅಗೇನ್ ಇವರಲ್ಲಿ ಎಷ್ಟೆಲ್ಲ ಟ್ಯಾಲೆಂಟ್ ಇದೆ ನೋಡಿ, ಇದನ್ನೇ ಹೇಳೋಂಥದ್ದು. ಯಾವ ಥರ ತೋರಿಸ್ಬೇಕು ಅಂತ ಅನ್ಕೋತಾರೆ ಬಿಗ್ ಬಾಸ್, ಅದು ಮೇನ್ ಆಗುತ್ತೆ. ಇವಾಗ ಈ ಥರ ಎಲ್ಲ ಕೊಟ್ಟಾಗ ಇವರೇ ಅದ್ರ ತಕ್ಕಂತೆ ಒಂದು ಪರ್ಫಾರ್ಮೆನ್ಸ್ನ ಕೊಡ್ತಾರೆ. ಟಾಸ್ಕ್ಗಳು ಬಂದು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಸಿಕ್ಕಿದೆ. ಆ್ಯಂಡ್ ಇವಾಗ ಎಂಟರ್ಟೈನ್ಮೆಂಟ್ ಅಂತ ಬಂದರೆ ಕೂಡ ಒಂದು ಒಳ್ಳೆ ರೀತಿ ಹೋಗ್ತಿರುವಂಥದ್ದು. ಈ ಸೀಸನ್ ಒಂದು ಸ್ವಲ್ಪ ಬೆಸ್ಟ್ ಕಡೆ ಹೋಗ್ತಾ ಇದೆ. ಸೊ ಅದು ಖುಷಿ ಆಗ್ತಿರುವಂಥದ್ದು. ಜೊತೆಗೆ ಇಲ್ಲಿ ನಮ್ಮ ಫಸ್ಟು ನಮ್ಮ ಅನುಷಾ ಮತ್ತು ನಮ್ಮ ಗೋಲ್ಡ್ ಸುರೇಶು ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಅನು ಅಂತೂ ಬೆಂಕಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ ಡ್ಯಾನ್ಸ್ ಬರಲ್ಲ, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ತಿದಾರಲ್ಲ, ಗ್ರೇಟ್ ಅಂತ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಹನುಮಂತಣ್ಣ, ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣನ ಯಾರೂ ಕನ್ಸಿಡರೇ ಮಾಡ್ತಾ ಇರಲಿಲ್ಲ ಆ್ಯಕ್ಚುಲಿ, ಓಕೆನಾ. ಬಟ್ ಎಷ್ಟು ಚೆನ್ನಾಗಿ ಹೊಂದ್ ಹೊಂದ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಗೆ, ನೀವೇ ನೋಡ್ತಿದ್ದೀರಾ. ಆ್ಯಂಡ್ ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಸಾಂಗ್ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಟಾಸ್ಕ್ಗಳು ಮಾಡ್ತಾರೆ, ಎಲ್ಲ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಸೊ ನೋಡುವ ಕಪ್ ಕಿಪ್ ಗೆಲ್ತಾರ ಏನು ಕತೆ ಅಂತ. ಆ್ಯಂಡ್ ನಮ್ಮ ಗೌತಮಿ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ ಗುರು. ನಾನು ಸೀರಿಯಸ್ಲಿ ಗೌತಮಿ ಅವ್ರು ಅಷ್ಟೊಂದು ಡ್ಯಾನ್ಸ್ ಮಾಡೋದು ಅಂದ್ಕೊಂಡಿದ್ದೆ, ಬಟ್ ಏನು ಸ್ಟೆಪ್ಗಳು ಯಪ್ಪ. ಆ್ಯಂಡ್ ಚೆನ್ನಾಗಿ ಹೇಳ್ಕೊಟ್ರು, ಒಂದೊಳ್ಳೆ ಕಾಂಬೋ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಜಡ್ಜ್ ಮಾಡೋದಕ್ಕೆ ನಮ್ಮ ರಾಮಾಚಾರಿ ಹೀರೋ ಮತ್ತು ಹೀರೋಯಿನ್ ಇದ್ದಾರೆ. ಇದ್ರ ಜೊತೆಗೆ ಎಲ್ಲರೂ ಕೂಡ ಲಾಸ್ಟಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಾರೆ, ಸೊ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ನೋಡೋಣ ಎಪಿಸೋಡಲ್ಲಿ ಏನೇನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ಒಂದು ಒಳ್ಳೆ ಎಪಿಸೋಡ್ಗಳು ಬರ್ತಾ ಇರುವಂಥದ್ದು ನೋಡಿದ್ರೆ ಖುಷಿ ಆಗುತ್ತೆ. ಬೇರೆ ವಿಷಯಗಳು ಕೂಡ ಬೇಕು, ಅದ್ರ ತಕ್ಕಂತೆ ಈ ಎಂಟರ್ಟೈನ್ಮೆಂಟ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಕೆಲಸ ಮಾಡ್ಯಾರ ಅಂತ ಅನಿಸ್ತು. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಎಪಿಸೋಡ್ ರಿವ್ಯೂಲಿ. Thank you guys, love you guys, bye.